ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಲಿಂಗದಳ್ಳಿ ಹೋಬಳಿಯ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮಲ್ಲೇನಹಳ್ಳಿ ಗ್ರಾಮದಲ್ಲಿ ಆರೋಗ್ಯ ಕ್ಷೇಮ ಕೇಂದ್ರ ಕಟ್ಟಡ 65 ಲಕ್ಷಗಳ ವೆಚ್ಚದಲ್ಲಿ ಗುದ್ದಲಿ ಪೂಜೆ ಹಾಗೂ ಲಿಂಗದಳ್ಳಿ ಗ್ರಾಮ ಪಂಚಾಯಿತಿ ನೂತನವಾಗಿ ನಿರ್ಮಿಸಿರುವ ಕಟ್ಟಡ ಮಾನ್ಯ ಶಾಸಕರಾದ ಜೆ.ಎಸ್. ಶ್ರೀನಿವಾಸರವರು ಉದ್ಘಾಟಿಸಿದರು. ನಂತರ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಪಂಚಾಯಿತಿ ಅಧ್ಯಕ್ಷೆ ರತ್ನಮ್ಮ ಮೈಲಾರಪ್ಪ, ಉಪಾಧ್ಯಕ್ಷೆ ಇಂದ್ರ ಮಂಜುನಾಥ್ ಮತ್ತು ಸರ್ವ ಸದಸ್ಯರುಗಳು ಹಾಜರಿದ್ದರು. ಹಾಗೂ EO Devendrappa, AEE MR Vinod, ಸಹಾಯಕ ನಿರ್ದೇಶಕರು ನರೇಗಾ ಸಿಟಿ ಯೋಗೇಶ್ ಮತ್ತು ಮುಖಂಡರುಗಳಾದ ಬಿ.ಆರ್. ರವಿ, ಅಂಡಿಗೌಡ, ಕೃಷ್ಣಪ್ಪ, ರಾಜಪ್ಪ, ಆರೋಗ್ಯಾಧಿಕಾರಿಗಳಾದ doctor Chandrashekhar, engineer Ravikumar, PSI Shashikumar, ASI Shekharappa ಮತ್ತು ಲಿಂಗರಾಜ್, ಲೋಕಣ್ಣ ಹಾಗೂ ಅಭಿವೃದ್ಧಿ ಅಧಿಕಾರಿಗಳಾದ ಎನ್.ಎಸ್. ನಾಗರಾಜ್ ಮತ್ತು ಸಿಬ್ಬಂದಿಗಳು ಹಾಗೂ ಅನೇಕ ಗ್ರಾಮಸ್ಥರುಗಳು ಹಾಜರಿದ್ದರು.
ಹೇಳ್ತೀನಿ ಕೀರ್ತಿ ಅವರಿಗೆ. ಸೊ ಇದು ಮೇಜರ್ ಕೆಲಸಗಳು ಇವು ಹೇಳಿದ್ರು. ಇನ್ನು ಹತ್ರ ಇನ್ನೂ 4 ಕೋಟಿ ರೂಪಾಯಿ ಕೆಲಸ ಪಟ್ಟಿ ಇದೆ. ಇವೆಲ್ಲ ನಾನು ಸಣ್ಣ ಪುಟ್ಟ ಓದಕ್ಕಾಗಲ್ಲ, ನಿಮಗೆ ಕೊಟ್ಟೋಗ್ಬಿಡ್ತೀನಿ ಅಧ್ಯಕ್ಷ ಕೈಗೆ, ನೀವು ನೋಡ್ಕೊಳ್ಳಿ. 4 ಕೋಟಿ ಸಣ್ಣ ಸಣ್ಣ ಕೆಲಸಗಳು ಏನಪ್ಪಾ ಅಂದ್ರೆ, ಪ್ರಗತಿ ಕಾಲೋನಿ 3 ಲಕ್ಷ, ತಾಲೂಕು ನಾಗಣ್ಣ ಇದು ನಮ್ಮ ಹುಲಿತಿಮ್ಮಪುರ ಸಿಮೆಂಟ್ ರಸ್ತೆ ಮಾಡಿರ್ತಕ್ಕಂಥದ್ದು ಒಂದು 4.5 ಲಕ್ಷ. ಹಿಂಗೆ ತುಂಬಾ ಇದೆ, ಪಟ್ಟಿನೇ ದೊಡ್ಡ ಪಟ್ಟಿನೇ ಇದೆ. ದೊಡ್ಡ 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 ಮಾತ್ರ ಹೇಳ್ತೀನಿ ಅದರಲ್ಲಿ. ಆಮೇಲೆ ಹುಲಿತಿಮ್ಮಪುರದ SC ಬೀದಿಯಲ್ಲಿ CC ಕಾಮಗಾರಿ 12 ಲಕ್ಷ ರೂಪಾಯಿ. ನಂತರ ಇವತ್ತು ಈಗ ಮಲ್ಲೇನಹಳ್ಳಿಯಲ್ಲಿ 65 ಲಕ್ಷ ರೂಪಾಯಿಂದು ಆರೋಗ್ಯ ಮತ್ತು ಕ್ಷೇಮ ಕೇಂದ್ರವನ್ನ ಶಂಕುಸ್ಥಾಪನೆ ಮಾಡಿ ಇಂಥ 10 ಮಾಡಿದೀವಿ. 10, 6, 6.5 ಕೋಟಿಗೆ 10ನ್ನು ಮಂಜೂರು ಮಾಡಿಕೊಟ್ಟಿದ್ದಾರೆ. ಮೊದಲು ಶಂಕುಸ್ಥಾಪನೆ ಆಗಿದ್ದು ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ. ಜೊತೆಗೆ ಲಿಂಗದಳ್ಳಿ ಗ್ರಾಮದ ಆಂಜನೇಯ ಸ್ವಾಮಿ ಸಮುದಾಯ ಭವನ ನಿರ್ಮಾಣಕ್ಕೆ 20 ಲಕ್ಷ ರೂಪಾಯಿ ಹಾಕಿದ್ದೀನಿ. ಮುಖ್ಯ ಸರ್ಕಾರ ಅದಕ್ಕೆ ಅದಲ್ಲ, ನಮ್ಮ ಸಿದ್ದರಾಮಯ್ಯ ಕೊಟ್ಟಂತದ್ದು 50 ಕೋಟಿಯಲ್ಲಿ ಅದಕ್ಕೆ 20 ಲಕ್ಷ ಹಾಕಿದ್ದೀನಿ ಅಂತ ಹೇಳ್ತಾ, ಲಿಂಗದಳ್ಳಿ ಗ್ರಾಮದ ಬಾವಿಕಲ್ ಸಿದ್ದಪ್ಪ ದೇವಸ್ಥಾನದವರು ಜಲ್ಲಿ ರಸ್ತೆಗೆ ಅದಕ್ಕೆ 10 ಲಕ್ಷ ರೂಪಾಯಿ ಹಾಕಿದ್ದೀನಿ. ಹಿಂಗೆ ಸಣ್ಣ ಪುಟ್ಟ ವ್ಯವಸಾಯ ಒಂದು 4 ಕೋಟಿ ರೂಪಾಯಿ ದುಡ್ಡಾಗಿದೆ. ಇದು ಬಿಟ್ಟು ಈ 6 ಕೋಟಿ ಹೇಳಿದ್ರೆ ಅದು ಬಿಟ್ಟು 4 ಕೋಟಿ ಕೆಲಸ ಮಾಡಿದೀವಿ ಅನ್ನೋ ಮಾತನ್ನು ಹೇಳ್ತಾ, ಬಹಳ ಮುಖ್ಯವಾಗಿ ಇಡೀ ರಾಜ್ಯದಲ್ಲಿ ಸಮಸ್ಯೆ ಇದ್ದಿದ್ದು ಅಂದ್ರೆ ಏನು, ನಿಮಗೆ ಅಲ್ಲಿ ತುಂಬಾ ಜನಕ್ಕೆ ಎಲ್ಲೋದ್ರು ಕೂಡ ಪತ್ರಗಳಿಲ್ಲ ನಮ್ಮ ಹತ್ರ, ಈ 9 and 11 ಕೊಡ್ತಾ ಇಲ್ಲ, ಈ ಸ್ವತ್ತಿಲ್ಲ, ಇದೇ ಪ್ರಾಬ್ಲಮ್. ಇದಕ್ಕೆ ನೀವು ನೋಡಿರ್ಬೋದು, ಕೆಲವರು ನೋಡಿರ್ಬೋದು, ನೋಡ್ದಲೇ ಇರ್ಬೋದು. ಇದನ್ನ ಸರ್ಕಾರದ ಕಣ್ಣನ್ನ ತೆರೆಸ ನಾಲ್ಕೈದು ಬಾರಿ ಅಧಿವೇಶನ ಮಾತಾಡಿದ್ದೀನಿ, ಮುಖ್ಯಮಂತ್ರಿಗಳ ಹತ್ರ ಪರ್ಸನಲ್ ಮಾತಾಡಿದ್ದೀನಿ, ರೆವಿನ್ಯೂ ಮಿನಿಸ್ಟ್ರು ಮತ್ತು ನಮ್ಮ RDPR Priyanka Kharge ಜೊತೆಗೆ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ ಕಟಾರಿಯಾ ಇರ್ಬೋದು, ರೆವಿನ್ಯೂ ಸೆಕ್ರೆಟರಿ ಇರ್ಬೋದು, ಕಮಿಷನರ್ಸ್ ಇರ್ಬೋದು, ಎಲ್ಲರ ಹತ್ರ ಮಾತಾಡಿ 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 ಇವತ್ತು ಮೊದಲಿಗೆ ನಮ್ಮ ತರೀಕೆರೆ ಕ್ಷೇತ್ರವನ್ನು ತೆಗೆದುಕೊಂಡ್ರು.
ಪ್ರಾಯೋಗಿಕವಾಗಿ ಇವತ್ತನ್ನ ಗ್ರಾಮ ಪಂಚಾಯತಿ ಹಣದಿಂದ, ಅಂದ್ರೆ ನೀವು ಕಟ್ಟಿದಂತ ಕಂದಾಯದ ಹಣದಿಂದ ಇವತ್ತು 36 ಲಕ್ಷ ರೂಪಾಯಿನಲ್ಲಿ ಈ ಒಂದು ಹೊಸ ಗ್ರಾಮ ಸೌಧವನ್ನು ಕಟ್ಟಿದ್ದಾರೆ. ಈ ಒಂದು ಅದರಿಂದ ಅಧ್ಯಕ್ಷತೆ ವಹಿಸಿರತಕ್ಕಂತಹ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷಿಣಿಯಾದಂತಹ ಶ್ರೀಮತಿ ರತ್ನಮ್ನವರೇ ಮತ್ತು ಉಪಾಧ್ಯಕ್ಷರಾದ ಇಂದ್ರಮ್ನವರೇ ಮತ್ತು ಗ್ರಾಮ ಪಂಚಾಯತ್ ಸದಸ್ಯರುಗಳಾದ ರಾಜು ಅವರೇ, ನವೀನ್ ಅವರೇ, ಸತೀಶ್ ಅವರೇ, ಇಂದ್ರಮ್ನವರೇ, ಚಂದ್ರಪ್ಪನವರೇ, ಮಧು ಅವರೇ ಮತ್ತು ಉಡಯದ ಗ್ರಾಮಸ್ಥರೇ ಮತ್ತು ಲಿಂಗದಳ್ಳಿ ಹೋಬಳಿಯಿಂದ ಬಂದಿರತಕ್ಕಂಥ ಸುತ್ತಮುತ್ತ ಗ್ರಾಮಸ್ಥರುಗಳೇ ಮತ್ತು ಗ್ರಾಮ ಪಂಚಾಯತಿ ಸದಸ್ಯರಿದ್ದಾರೆ, ಮಾಜಿ ಸದಸ್ಯರಿದ್ದಾರೆ, ಎಲ್ಲ ಇರ್ತಕ್ಕಂಥ ಎಲ್ಲ ಗಣ್ಯರೇ, ತಾಯಂದಿರೇ, ಜಾಸ್ತಿ ಮಾತಾಡಬೇಕಾದ ಪರಿಸ್ಥಿತಿ ಇದೆ. ನಾನು ಸತೀಶ್ ಏನ್ ಹೇಳಿದ್ರು ಅಂದ್ರೆ, ಈ ರಸ್ತೆ ಮಾಡಬೇಕು ಲಿಂಗದಳ್ಳಿಯಿಂದ ಆ ಕಡೆಗೆ ಸಹ್ಯಾದ್ರಿಪುರ, 3 ಕೋಟಿ 60 ಲಕ್ಷ ರೂಪಾಯಿ ಹಾಕಿದ್ದೀನಿ ಮುಖ್ಯಮಂತ್ರಿ ವಿಶೇಷ ಅನುದಾನದಲ್ಲಿ ಅಂತ ಮಾತಾಡ್ತಾರೆ. ಜೊತೆಗೆ ಕಲ್ಲತ್ತೆಪುರದಿಂದ 1.5 ಕೋಟಿ ಹಣವನ್ನ ಹಾಕಿದ್ದೀನಿ ಮುಖ್ಯಮಂತ್ರಿ ವಿಶೇಷ ಅನುದಾನದಲ್ಲಿ. ನಂತರ ಅಪೆಂಡಿಕ್ಸ್ ಯಲ್ಲಿ 1 ಕೋಟಿ 40 ಲಕ್ಷ ರೂಪಾಯಿ ಹಾಕಿದ್ದೀನಿ. ಕೆಂಚಾಪುರ ಕ್ರಾಸ್ ಇಂದ ಸ್ಟೇಟ್ ಹೈವೇ 57 ಇಂದ ಹುಲಿತಿಮ್ಮಾಪುರ, ಕೆಂಚಾಪುರ, ದಿಂಡಿಗ, ಮಲ್ಲೇನಹಳ್ಳಿ ಮೂಲಕ ಸಂಪರ್ಕಿಸುವ ರಸ್ತೆಗೆ 1 ಕೋಟಿ 40 ಲಕ್ಷ ರೂಪಾಯಿ ಹಾಕಿದ್ದೀನಿ. ಎಷ್ಟಾಯ್ತು ಸರ್? 1 ಕೋಟಿ 40, 1.5 ಕೋಟಿ, 3 ಕೋಟಿ 60 ಲಕ್ಷ, 6.5 ಕೋಟಿ PWD ಒಂದರಲ್ಲೇ ಈಗಾಗಲೇ ಹಾಕಿದ್ದೀನಿ. ಒಂದು ಅದರ ಟೆಂಡರ್ ಆಗಿದೆ. ಅಪೆಂಡಿಕ್ಸ್ ಸಿ ಏನ್ ಹೇಳಿದ್ನಲ್ಲ, ಟೆಂಡರ್ ಆಗಿದೆ. ಉಳಿದು ಟೆಂಡರ್ ಆಗಬೇಕು. DPR ಆಗಿದೆ. ನಮ್ಮ ಮುಖ್ಯಮಂತ್ರಿಗಳು 50 ಕೋಟಿ ಕೊಟ್ಟಿದ್ರಲ್ಲ ಶಾಸಕರಿಗೆ, ಅದರಲ್ಲಿ ಹಾಕಿರ್ತಕ್ಕಂಥದ್ದು. ಜೊತೆಗೆ ಶಾಲೆ ಹತ್ರ ಬಸ್ ಶೆಲ್ಟರ್ ಆಗಬೇಕು ಅಂದ್ರೆ ಖಂಡಿತ ಮಾಡ್ಕೊಡ್ತೀನಿ. ನಮ್ಮ ಶಾಲೆಗೆ ಅದು ಫೀಲ್ಡ್ಗೆ ಹಾಕೊಟ್ಟಿದ್ವಿ, ಉಳಿದಿದ್ದನ್ನ ಮಾಡ್ಕೊಡ್ತೀವಿ ನಿಮ್ಮ ಮಾತು ಹೇಳ್ತಾ, ಜೊತೆಗೆ ಈ ಶಾಲೆ KPSC ಶಾಲೆಗೆ ಸೇರಿಸಿದ್ದೀನಿ, ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಅಂತ ಹೇಳಿ. ಅದಕ್ಕೂ ಕೋಟ್ಯಾಂತರ ರೂಪಾಯಿ ದುಡ್ಡು ಕೊಡ್ತಾರೆ ಮತ್ತು ತುಂಬಾ ಅನುಕೂಲ ಆಗುತ್ತೆ. ಒಂದನೇ ಕ್ಲಾಸಿಂದ ಅಪ್ ಟು PUC ತನಕ ಇಂಗ್ಲಿಷ್ ಮೀಡಿಯಂ ಇರ್ತದೆ. ಸೊ ಮಕ್ಕಳಿಗೆಲ್ಲ ಅನುಕೂಲ.
ವರದಿ ಕರ್ಕುಚ್ಚಿ ಕೃಷ್ಣಮೂರ್ತಿ, TV13 news, Tarikere.